ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಬೇಸಿಗೆಗಾಲದಲ್ಲಿ ತುಂಬ ಬೆವರೋದ್ರಿಂದ ನಾವು ಬೇಗ ಬೇಗ ಸುಸ್ತಾಗ್ಬಿಡ್ತೀವಿ. ಹಾಗಾಗಿ ನಾವು ನೀರು ಅಥವಾ ಬೇರೆ ಪಾನೀಯಗಳನ್ನು ಜಾಸ್ತಿ ಜಾಸ್ತಿ ಕುಡಿತಾ ಇರ್ತೀವಿ. ಇವತ್ತು ನಾನು ನಿಮಗೆ ಒಂದು ಆರೋಗ್ಯಕರವಾದ ಜ್ಯೂಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ನಿಮ್ಮ ಬಾಯಾರಿಕೆ, ದಣಿವು ನಿವಾರಣೆ ಮಾಡೋದಲ್ಲದೆ ನಮ್ಮ ಆರೋಗ್ಯವನ್ನು ಕೂಡ ಇದು ರಕ್ಷಣೆ ಮಾಡುತ್ತೆ. ಬನ್ನಿ ಈ ಜ್ಯೂಸ್ ರೆಸಿಪಿ ಯಾವುದು ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ಜ್ಯೂಸ್ ಮಾಡೋದಕ್ಕೆ ಒಂದು ಎಳನೀರನ್ನು ತಗೊಂಡಿದ್ದೇನೆ. ಒಂದು ಎಳನೀರಿನಲ್ಲಿ ಸುಮಾರು ನಾಲ್ಕು ಗ್ಲಾಸ್ನಷ್ಟು ಮನೆಯಲ್ಲಿರುವಂತಹ ಎಲ್ಲರಿಗೂ ಜ್ಯೂಸ್ ಆಗುತ್ತೆ. ಇದರಲ್ಲಿ ನೋಡಿ ಸ್ವಲ್ಪ ಈ ರೀತಿಯ ದಪ್ಪ ಗಂಜಿ ಇರುವಂಥದ್ದನ್ನು ನಾವು ತಗೋಬೇಕು. ತುಂಬ ದಪ್ಪ ಬೇಡ, ಈ ರೀತಿ ಮೀಡಿಯಮ್ ಆಗಿರುವಂತಹ ಗಂಜಿ ಇರುವಂಥದ್ದನ್ನು ಕೇಳಿ ತಗೊಳ್ಳಿ. ಈಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಅರ್ಧ ಲೋಟದಷ್ಟು ಹಾಲು ತಗೊಂಡಿದ್ದೀನಿ, ಅರ್ಧಕ್ಕಿಂತಲೂ ಕಮ್ಮಿ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಸ್ವಲ್ಪ ಹಾಲನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನು ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ, ತುಂಬ ಕೋಲ್ಡ್ ಆಗಿದೆ. ಸ್ವಲ್ಪ ದಪ್ಪ ಹಾಲು ತಗೊಂಡ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ. ಹಾಲು ಹಾಕದೆ ಕೂಡ ಮಾಡ್ಕೋಬೋದು. ಈಗ ಇದರಲ್ಲಿ ನೋಡಿ ಒಂದು ಎಳ್ನೀರಿನ ನೀರಿತ್ತಲ್ವ, ಅದರಲ್ಲಿ ಒಂದು ಸ್ವಲ್ಪ ನೀರನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನಂತರ ನಿಮಗೆ ಸಿಹಿ ಬೇಕು ಅಂದರೆ ಮಾತ್ರ ಹಾಕೊಳ್ಳಿ, ಇಲ್ಲಾಂದರೆ ಹಾಕದೆ ಕೂಡ ಮಾಡ್ಕೋಬೋದು. ಎಳ್ನೀರು ಕೂಡ ಸಿಹಿ ಇರುತ್ತಲ್ವ. ಇಲ್ಲಿ ನಾನು ಎರಡು ಟೀ ಚಮಚದಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ನುಣ್ಣಗೆ ಕ್ರೀಮಿ ಥರ ಟೆಕ್ಸ್ಚರ್ ಬರಬೇಕು, ಆಗ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಷ್ಟು ಕ್ರೀಮ್ ಥರ ಕಾಣ್ತಾ ಇದೆ. ಇದು ನುಣ್ಣಗೆ ರುಬ್ಬಿ ರೆಡಿಯಾಗಿದೆ. ತುಂಬ ದಪ್ಪ ಇದೆ ನೋಡಿ, ಐಸ್ ಕ್ರೀಮ್ ಥರ ಇದೆ. ಈಗ ಇದನ್ನು ಜ್ಯೂಸ್ ಮಾಡ್ಕೊಳ್ಳೋಕೆ ನಾವು ತೆಳು ಮಾಡ್ಕೋಬೇಕು. ಉಳಿದಿರುವಂತಹ ಎಳನೀರನ್ನು ಇದಕ್ಕೆ ಹಾಕೋಬೇಕು. ಹಾಗೆಯೇ ಬೇಕಾದರೆ ಸ್ವಲ್ಪ ನೀರು ಅಥವಾ ಹಾಲು ಸೇರಿಸ್ಕೋಬೋದು. ನೀರು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಉಳಿದಿರುವಂತಹ ಹಾಲಲ್ಲಿ ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಲೋಟದಷ್ಟು ಮಾತ್ರ ನಾನು ಇದರಲ್ಲಿ ಹಾಲು ಹಾಕಿರೋದು, ಅಂದರೆ ದಪ್ಪ ಹಾಲದು ಕಾಲು ಲೋಟದಷ್ಟು ಹಾಕಿದ್ದೀನಿ. ಈಗ ಇನ್ನೊಂದು ಸರ್ತಿ ಅದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ನೋಡಿ ಇನ್ನೂ ಕೂಡ ಎಷ್ಟು ದಪ್ಪ ಇದೆ ಅಂತ ನೋಡ್ಬೋದು ನೀವಿಲ್ಲಿ. ಇನ್ನು ಕೂಡ ಇದನ್ನು ತೆಳ್ಳಗೆ ಮಾಡ್ಕೋತೀನಿ. ಆದರೆ ಜ್ಯೂಸ್ ಕುಡಿಯುವಾಗ ಏನಾದರೂ ಬಾಯಿಗೆ ಸಿಗಬೇಕು ಅಂತ ಅಂದ್ಕೊಂಡ್ರೆ ಈ ರೀತಿ ಬಾದಾಮಿ ಚೂರುಗಳನ್ನು ಹಾಕೋಬೋದು. ಹಾಗೆಯೇ ಎಳನೀರಿನ ಗಂಜಿ ಇತ್ತಲ್ವ, ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನೀವು ಹಾಕೋಬೋದು. ನಾನು ಹಾಕೋದು ಬೇಡವೇನೋ ಅಂತ ಅಂದ್ಕೊಂಡು ಅಲ್ಲೇ ಇಟ್ಬಿಟ್ಟೆ. ಆದರೆ ನಮ್ಮ ಮನೆಯವರು ಇದ್ರು ಇದು ಜ್ಯೂಸ್ ಮಾಡುವಾಗ ಹಾಕು ಅಂದರು, ಹಾಗಾಗಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ, ಬಾಯಿಗೆ ಅಲ್ಲಲ್ಲಿ ಸಿಗುತ್ತೆ, ಜ್ಯೂಸ್ ಕುಡಿಯುವಾಗ ಚೆನ್ನಾಗಿರುತ್ತೆ.
ಉಳಿದಿರುವಂತಹ ಎಲ್ಲ ಎಳ್ನೀರನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ದಪ್ಪನೇ ಇರಲಿ ಅಂತ ಅಂದ್ಕೊಂಡೆ, ಆದರೆ ಮನೆಯಲ್ಲಿ ಅದನ್ನು ಇನ್ನೂ ಕೂಡ ತೆಳು ಮಾಡುವಂದ್ರು ಜ್ಯೂಸ್ ಅಂದಮೇಲೆ ಅದು ಸ್ವಲ್ಪ ತೆಳುವಾಗಿ ಇದ್ದರೆ ಚೆನ್ನಾಗಿರುತ್ತೆ ಅಂತ, ಹಾಗಾಗಿ ಎಲ್ಲ ಹಾಕ್ತಾ ಇದ್ದೀನಿ. ಇಲ್ಲಿ ನಮಗೆ ಒಂದು ಎಳ್ನೀರಲ್ಲಿ ಸುಮಾರು ಒಂದು ದೊಡ್ಡ ಲೋಟದಷ್ಟು ಒಂದು ಲೋಟ ಸಿಗ್ಬೋದು ಅಥವಾ ಒಂದು ಕಾಲು ಲೋಟದಷ್ಟು ಸಿಗುತ್ತೆ. ಅದೆಲ್ಲವನ್ನು ನಾವು ಹಾಕಬೇಕಾಗುತ್ತೆ. ಒಂದು ಎಳ್ನೀರಿನ ಗಂಜಿ ಮತ್ತು ಅದರಲ್ಲಿರುವಂತಹ ನೀರು ಉಪಯೋಗಿಸ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಲೋಟದಷ್ಟು ಹಾಲು ಅಷ್ಟೇ. ಬೇಕಾದರೆ ಇನ್ನು ಕೊಲ್ ಇನ್ನೂ ಕೂಡ ಸ್ವಲ್ಪ ನೀರು ನೀವು ಹಾಕೋಬಹುದು, ಇನ್ನೂ ಕೂಡ ತೆಳ್ಳಗೆ ಮಾಡ್ಕೋಬೋದು. ನಾನು ಮಾತ್ರ ಸ್ವಲ್ಪ ದಪ್ಪಗೆನೆ ಇದನ್ನು ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಕೂಡ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕೋಬೋದು. ಹಾಕಿಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ ಬೇಕಾದರೆ. ಒಂದು ಎಳ್ನೀರಲ್ಲಿ ಒಂದು ಮೀಡಿಯಮ್ ಗ್ಲಾಸಲ್ಲಿ ಸುಮಾರು ನಾಲ್ಕು ಗ್ಲಾಸ್ನಷ್ಟು ಜ್ಯೂಸ್ ಆಗುತ್ತೆ. ಎರಡು ಸ್ಪೂನ್ನಷ್ಟು ಸಕ್ಕರೆ ಹಾಕಿದ್ದು ಅದೆಲ್ಲ ಕರೆಕ್ಟಾಗಿದೆ. ಆಮೇಲೆ ನಾನೇನು ಸಕ್ಕರೆ ಎಲ್ಲ ಹಾಕಿಲ್ಲ. ಇದಕ್ಕೆ ಸಿಹಿ ಕೂಡ ತುಂಬ ಕಮ್ಮಿ ಅಂತ ಹೇಳ್ಬೋದು. ಒಳ್ಳೆ ಐಸ್ ಕ್ರೀಮ್ ಥರ ಇದೆ. ಖಂಡಿತ ನೀವು ಈ ಬೇಸಿಗೆ ಕಾಲದಲ್ಲಿ ಇದನ್ನು ಟ್ರೈ ಮಾಡಿ. ಇದು ಬಾಯಾರಿಕೆ ನಿವಾರಣೆ ಮಾಡೋದಲ್ಲದೆ ಆರೋಗ್ಯವನ್ನು ಕೂಡ ರಕ್ಷಣೆ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.